ಎರಡು ಸಾವಿರದ ನಾಲ್ಕು ನಂತರ ಅಕ್ವಿಸಿಷನ್ ಆಗಿಲ್ಲ. ಏನಾದರೂ ಯಾರಿಗಾದರೂ ಹಕ್ಕಿದ್ರೆ ಎರಡು ಸಾವಿರದ ನಾಲ್ಕಕ್ಕೆ ಹಿಂದ್ ಹಿಂದ್ಗಡೆ you had go back prior to two thousand four ಯಾರಿಗಾದ್ರೂ ಹಕ್ಕಿದ್ರೆ ಅವ್ರು ಕೇಳ್ಬೋದು. ಈಗ ನಾನು ಇಲ್ಲಿ ಬಂದಿರೋದು ಮೂಡಾನವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೀನಿ ಲೀಗಲಾಗಿ. ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಅಲಾಟ್ಮೆಂಟ್ ಆಗಿರೋ ಹದಿನಾಲ್ಕು ಸೈಟ್ಗಳು, site number twenty five, thirt three thirty one, three thirty two, two one three, two one four, two one five, five, five one zero eight, five zero eight five, double triple one eight nine, ten eight fifty five, twelve nought sixty five, twelve nought sixty eight and two one six. ವಿಜಯನಗರದಲ್ಲಿ ಅನೇಕ ಭಾಗದಲ್ಲಿ ಅಲಾಟ್ ಆಗಿರೋ ಸೈಟ್ಗಳನ್ನು ಪುನಃ ವಾಪಸ್ ಪಡ್ಕೋಬೇಕು. ಎರಡು ಸಾವಿರದ ನಾಲ್ಕರಲ್ಲೂ ಇರಲಿಲ್ಲ ಹಕ್ಕು ಅವರಿಗೆ. ಯಾಕೆ ಹೇಳಿದ್ರೆ ಅಲ್ಲಿ ಭೂಮಿನೇ ಇರಲಿಲ್ಲ, ಕೆಸರೆ ಗ್ರಾಮ ಅನ್ನೋದು ಇರಲಿಲ್ಲ, ಅಲ್ಲಿ ದೇವನೂರು ಬಡಾವಣೆ ಆಗ್ಬಿಟ್ಟಿತ್ತು. ಈಗ ಅದು ಕೊಟ್ಟಿರೋದು ಅಕ್ರಮ, ಅದನ್ನು ವಾಪಸ್ ಪಡ್ಕೋಬೇಕು ಅಂತ ಮನವಿಯನ್ನು ಹಾಕಿದ್ದೀನಿ. ಪಡ್ಕೋತಾರೆ ಎಲ್ಲೋ ಅನ್ನೋದು ನೋಡೋಣ. The legal action will follow. ಕಾನೂನುಬದ್ಧ ಕಾನೂನುಬದ್ಧವಾಗಿ ಅದ್ರ ಹಿಂದೆ ಬಿದ್ದಿರ್ತೀನಿ. It has to come back to the state. ಯಾಕೆ ಹೇಳಿದ್ರೆ ಅದು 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 ನಮ್ಮ ನಮ್ಮ ಲೆಕ್ಕದ ಪ್ರಕಾರ, ನಮ್ಮ ಲೆಕ್ಕ ಅಂತ ಹೇಳಿದ್ರೆ ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ಗೆ ಹಾಕ್ಕೊಂಡ್ರೆ ಅಂದಾಜು ಐವತ್ತೈದು ಕೋಟಿ ಎಂಬತ್ತು ಲಕ್ಷದ ಏಳ್ನೂರು ರೂಪಾಯಿ ಅಂತ ನಾವು ಹಾಕಿದಾಗ ಹದಿನೈದು ಸಾವಿರ ಅಂತ ಸ್ಕ್ವೇರ್ ಫೀಟ್ಗೆ ಹಾಕಿದಾಗ ಬಂತು. ಇದು ಸರ್ಕಾರದ ಆಸ್ತಿ. ಬಟ್ ನಾನಲ್ಲ, ಸಿದ್ದರಾಮಯ್ಯನವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇಳ್ಕೊಂಡಿದ್ದಂಗೆ, ಅವರು ಒತ್ತಾಯ ಮಾಡ್ದಂಗೆ ಅದರ ಬೆಲೆ ಅರವತ್ತೆರಡು ಕೋಟಿ. ಅದು ಸರ್ಕಾರದ ಆಸ್ತಿ, ವಾಪಸ್ ತಗೋಬೇಕು ಅಂತ ಮನವಿ ಮಾಡಿದ್ದೀನಿ.